All roads would lead to Rome ಅಂತ ಅದು ಬೇರೆ ಕಾರಣಕ್ಕೋಸ್ಕರ ಹೇಳ್ತಾ ಇದ್ರು. ಆದರೆ ಅಲ್ಲಿಯ ಕುಂಭಮೇಳವನ್ನು ನೋಡಿದ ಮೇಲೆ, ನಮ್ಮ ಇಲ್ಲಿಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಕಾರ್ಯಕ್ರಮವನ್ನು ನಾವು ನೋಡಿದ ಮೇಲೆ, all states roads were leading towards Mandya ಅಂತಕ್ಕಂಥದ್ದು ನಾವು ಕಣ್ಣಾರೆ ಕಂಡಿರ್ತಕ್ಕಂಥದ್ದು. ಇದಕ್ಕೆಲ್ಲರೂ ಕೂಡ ಪ್ರೀತಿಯಿಂದ ಕೈ ಜೋಡಿಸಿದಂತಹದ್ದು, ಪ್ರೀತಿಯಿಂದ ಮಾಡಿಕೊಂಡು. ಟೀಕೆಗಳು ಬರ್ತವೆ, ಏನು ಮಾಡಲಿಕ್ಕೆ ಆಗೋದಿಲ್ಲ. ನೆಗೆಟಿವಿಟಿ ಇಲ್ಲದೆ ನಮ್ಮ ವಿಶ್ವದಲ್ಲಿ ನೆಗೆಟಿವ್ ಎನರ್ಜಿನ ಬ್ಲ್ಯಾಕ್ ಎನರ್ಜಿ ಅಂತ ಕರಿತೀವಲ್ಲ, that is about 96.5%. ಇರ್ತಕ್ಕಂಥ ಒಂದು ವೈಟ್ ಎನರ್ಜಿ ಇರೋದು ಬರೀ 4.5%. 4.5% ವೈಟ್ ಎನರ್ಜಿಗೆ ಇಷ್ಟೊಂದು ಚಂದ ನಡೀತಾ ಇದೆ. ಹಾಗಾಗಿ ಆ ಟೀಕೆಗಳ ರೀತಿಯ ಬ್ಲ್ಯಾಕ್ ಎನರ್ಜಿ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬಾರ್ದು, ಅದು ಇರಬೇಕಾಗ್ತದೆ. ಜೊತೆಗೆ ಇಷ್ಟೆಲ್ಲ ಬೆಳಕು ಬರ್ತಾ ಇರ್ತಕ್ಕಂಥ ಇದು ನಿಮಗೆ ಗೊತ್ತು, ಪಾಸಿಟಿವ್ ಎಲೆಕ್ಟ್ರೋಡ್ ಮತ್ತು ನೆಗೆಟಿವ್ ಎಲೆಕ್ಟ್ರೋಡ್. ಪಾಸಿಟಿವ್ ಮತ್ತು ನೆಗೆಟಿವ್ ಎಲೆಕ್ಟ್ರೋಡ್ ಎರಡು ಜೋಡಣೆ ಆಗದಿದ್ರೆ ಬೆಳಕೆ ಹತ್ತೋದಿಲ್ಲ. ಎಲ್ಲೋ ಒಂದು ಕಡೆ ಮೈ ಮರೆತು ಬಿಡ್ತವೆ ಟೀಕೆಗಳು ಬರ್ದಲೇ ಹೋದರೆ. ಅಂತಹ ಟೀಕೆಗಳು ಬರುವ ನಿರೀಕ್ಷೆ ಇರೋದ್ರಿಂದನೇ ಚೇರ್ಗಳಲ್ಲಿ ಕುಳಿತಿರ್ತಕ್ಕಂಥ ಎಲ್ಲರೂ ಕೂಡ ಎಚ್ಚೆತ್ತು ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅಂತಹ ಕೆಲಸವನ್ನು ಎಲ್ಲರೂ ಕೂಡ ಮಾಡಿದಿರಿ. ಆ ಚೆಸ್ಕಾಮ್ನ ಜವಾಬ್ದಾರಿಯನ್ನು ಹೊತ್ತು, ಶಾಮಿಯಾನ ಜವಾಬ್ದಾರಿಯನ್ನು ಹೊತ್ತು ನರೇಂದ್ರ ಸ್ವಾಮಿ ಅವರು ಅದ್ಭುತವಾಗಿರ್ತಕ್ಕಂಥ ಕೆಲಸವನ್ನು ಖಂಡಿತ ಚೆನ್ನಾಗಿ ಮಾಡಿದರೆ. ದಾಸೋಹದ ಕೀರ್ತಿ ಎಲ್ಲ ಕಡೆನೇ ಪಸರಿಸ್ತಕ್ಕಂಥದ್ದು. ಇನ್ನು ಉಳಿದ್ರೆ ಯಾರು ತಪ್ಪು ತಿಳ್ಕೊಳ್ಬೇಡಿ, ಎಲ್ಲರೂ ಕೂಡ ಕೈ ಜೋಡಿಸಿ ಸಾಂಘಿಕವಾಗಿ ಕೆಲಸ ಮಾಡಿದ್ರಿಂದ ಇಂದು ಅದ್ಭುತವಾಗಿರ್ತಕ್ಕಂಥ ಕೆಲಸ ಆಗಿದೆ. ಚಲುವರಾಯಸ್ವಾಮಿಯವರ ಬಗ್ಗೆ ನಮ್ಮ ಪ್ರೊಫೆಸರ್ ಕೃಷ್ಣೇಗೌಡರು ಹೇಳಿದರು, ಹೌದು, ಅವರಿಗೆ ತಾಳ್ಮೆನೂ ಜಾಸ್ತಿ ಇದೆ. Is a man of culture, ಒಂದು ಸಂಸ್ಕೃತಿ, ಸಾಂಸ್ಕೃತಿಕ ನಾಯಕ ಅಂದ್ರೂ ಕೂಡ ಹೇಳಿದರೆ ತಪ್ಪಾಗೋದಿಲ್ಲ. ಬರುವ ಎಲ್ಲ ಬೇನೆಗಳನ್ನು, ನಿಂದನೆಗಳನ್ನು ಹೊಟ್ಟೆಗೆ ಹಾಕೊಂಡು ಅಂತ ಹೇಳ್ತಾರಲ್ಲ ತಾಯಿ ರೀತಿಯಲ್ಲಿ, ಆ ಎಲ್ಲವನ್ನು ಕೂಡ ಜೊತೆಯಲ್ಲಿ ಇಟ್ಟುಕೊಂಡು ಎಲ್ಲರನ್ನೂ ಕೂಡ ಜೊತೆಯಲ್ಲಿ ಹಾಕ್ಕೊಂಡು ಮಾಡಿದ್ರಿಂದ ಕಾರ್ಯಕ್ರಮ ಚೆನ್ನಾಗಿ ಆಗಿದೆ. ಇಂತಹ ಕಾರ್ಯಕ್ರಮಕ್ಕೆ ಸ್ಪಂದಿಸಿದ ಕೇವಲ ನಮ್ಮ ಮಂಡ್ಯ ಜಿಲ್ಲೆಯ ಭಕ್ತರುಗಳು ಅಥವಾ ನಾಗರಿಕರಷ್ಟೇ ಅಲ್ಲ, ನಾಡಿನ ಎಲ್ಲರೂ ಕೂಡ ಇದಕ್ಕೆ ಶ್ರಮಿಸಿದ್ದಾರೆ. ಆ ಎಲ್ಲ ಮನಸ್ಸುಗಳಿಗೆ ಮಂಡ್ಯದ ಜನತೆಯ ಪರವಾಗಿ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಹಿರಿಯರಾಗಿ ಗುರು ಚನ್ನಬಸಪ್ಪನವರು, ಅವರ ಸಾಧನೆ ಬಹಳ ದೊಡ್ಡದಾಗಿರ್ತಕ್ಕಂಥದ್ದು. ಇಲ್ಲಿ ಕುಳಿತಿರ್ತಕ್ಕಂಥ ಎಷ್ಟೋ ಜನಗಳು 96, 97 ವಯಸ್ಸಿಗೆ ಏನಾಗ್ತೀವೋ ಗೊತ್ತಿಲ್ಲ, ಇರ್ತೀವೋ ಗೊತ್ತಿಲ್ಲ. ಆದರೆ ಈ ವಯಸ್ಸಿನಲ್ಲಿ ಅವರ ಆ ಕ್ಲಾರಿಟಿ ಆಫ್ ಥಾಟ್ಸು ಮತ್ತು ಅವರ ಸ್ಪಷ್ಟ ನುಡಿಗಳು ಎಷ್ಟೊಂದು ಚೆನ್ನಾಗಿದೆ. ಈ ವಯಸ್ಸಿನಲ್ಲಿ ಕೂಡ ಅವರು ಲಘುವಾಗಿರ್ತಕ್ಕಂಥ ಹಾಸ್ಯ ಪ್ರಜ್ಞೆಯನ್ನು ಎಂದೂ ಕೂಡ ಕಳ್ಕೊಳ್ಳೇ ಇಲ್ಲ. ಏನೂ ಮಾಡದೇ ಇರತಕ್ಕಂಥವ್ರ ತಲೆ ಮೇಲೆ ಆಕಾಶ ಬಿದ್ದ ಹಾಗೆ ಬದುಕನ್ನು ಏನೆಲ್ಲ ಮಾಡ್ಕೊಳ್ತೇವೆ. ಆದರೆ ಈ ವಯಸ್ಸಿನಲ್ಲಿ ಅವರು ಎಷ್ಟೊಂದು ಚೆನ್ನಾಗಿರ್ತಾರೆ. ಜೊತೆಗೆ ಇನ್ನೊಂದು ತುಂಬ ಇಷ್ಟ ಆದದ್ದು ಈ ವೇದಿಕೆಯಲ್ಲಿ ಕೇವಲ ನಿಮಗಳಿಗೆ ಅಷ್ಟೇನೆ ಸಾಧನೆ ಮಾಡಿದಂಥವ್ರು ಅಂತ ಹೇಳಿ ಗಂಡಸರಿಗೆ ಅಷ್ಟೇನೆ ಸನ್ಮಾನ ಮಾಡಲಿಲ್ಲ, ನಿಮ್ಮ ನಿಮ್ಮ ಮನೆಯವ್ರನ್ನೂ ಕೂಡ ಇಲ್ಲಿಗೆ. ಯಾಕೆಂದರೆ ಒಂದು ದೊಡ್ಡ ಜವಾಬ್ದಾರಿಯನ್ನು ಹೊತ್ತ ಸಂದರ್ಭದಲ್ಲಿ.